ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಯೋಜನಾಧಿಕಾರಿ ನಾರಾಯಣ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿಶ್ವನಾಥ್, ಸದಸ್ಯ ಸಾಹುಲ್ ಅಹಮದ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ಗ್ರಾಮಸ್ಥರುಗಳು ಬಂಡಳ್ಳಿ ಗ್ರಾಮ ಪಂಚಾಯಿತಿಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದರು.
ಹೋದ್ರೆ ಒಂದು ಮೆಂಬರ್ಗೆ ಒಂದೊಂದು ಲಕ್ಷ ಎಂಬತ್ತೈದು ಸಾವಿರ ಬರ್ತಿತ್ತು. ಅದೆಲ್ಲೋ ಒಂದು ಟ್ರೈನು ಇಲ್ಲ. ಮುಖ್ಯವಾಗಿ ನಮ್ಮ ಪಂಚಾಯತಿಗಳಿಗೆ ಹಣ ಹರಿದು ಬರ್ಬೇಕಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಮಾತ್ರ. ಯಾಕಂದ್ರೆ ಎಲ್ಲ ರೀತಿ ಮಾಡಿ ಯೂಸ್ ಮಾಡಿಕೊಂಡ್ರೆ ಹತ್ತು ಕೋಟಿವರೆಗೂ ಮಾಡ್ಬೋದು, ಅದಕ್ಕೆ ಲಿಮಿಟ್ ಇಲ್ಲ. ಸ್ವಂತ ವರ್ಕ್ ಆಗಲಿ, ತೋಟದಲ್ಲಿ ಬದು ಕಟ್ಟೋದು, ಕೃಷಿ ಹೊಂಡ ಮಾಡ್ಕೊಳ್ಳೋದು, ಎಲ್ಲ ಎಲ್ಲ ವ್ಯವಸ್ಥೆನೂ ಇದೆ. ಅದ್ರ ಜೊತೆಲಿ ಸೆಲ್ಫ್ ವರ್ಕು, ಮನೆಗಳು ಕಟ್ಟಿದಾಗ ಅದು ಸಹ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ರೂಪಾಯಿ, ಅದರಲ್ಲೂ ನಾಲ್ಕು ಕಂತಾಗಿ ಬರುತ್ತೆ. ಯಾಕಂದರೆ ಎಲ್ಲರೂ ಮಾ ನಮ್ಮದು ಈಗ ನಾನು ಹತ್ತು ವರ್ಷ, ಹತ್ತನೇ ವರ್ಷ ತುಂಬಿ ಹತ್ತು ವರ್ಷ ಮುಗೀತು. ಈಗ ಒಂದು ಕಾ ಜಾಬ್ ಕಾರ್ಡು ಹಾಕ್ಸಿಲ್ಲ, ನಮ್ಮ ಕಡೆಯಿಂದ ಯಾವುದು ಮಾಡಿಸಿಲ್ಲ. ಯಾಕಂದರೆ ನಂಗೆ ಅದು ಬೇಕಾಗಿಲ್ಲ. ಯಾಕಂದ್ರೆ ಬಡವ್ರ ಕೆಲಸ ಅದು. ಬಡವ್ರಿಗೋಸ್ಕರ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಮನಮೋಹನ್ ಸಿಂಗ್ ಇದ್ದಾಗ ಉದ್ಯೋಗ ಖಾತ್ರಿ ಅಂತ ಮಾಡಿದ್ದು. ಬಡವರು ತಮ್ಮ ತಮ್ಮ ಕೆಲಸ, ತಮ್ಮ ಮನೆ ಕೆಲಸ ಆಗಲಿ, ಭೂಮಿ ಕೆಲಸ ಆಗಲಿ ಮಾಡ್ಕೊಳ್ಳಿ ಅಂತ. ಆದರೂ ಕೆಲವೊಂದು ಲೀಡರ್ಗಳು ಒಂದು ಗುಂಪು ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಆ ದುಡ್ಡು ಆ್ಯಕ್ಚುಲಿ ಅವರ ಖಾತೆಗೆ ಹೋಗುತ್ತೆ, ಅವ್ರು ಈಸ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿದ್ದು. ಯಾರು ಜಾಬ್ ಕಾರ್ಡ್ ಕಾರ್ಡ್ ಹಾಕಿದ್ದಾರೆ ಅವ್ರಿಗೆ ಹೋಗುತ್ತೆ ದುಡ್ಡು. ಈಸ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿದ್ದು. ಮತ್ತು ಗುಂಪಾಗಿ ಮಾಡಿದ್ದಾರೆ. ಕೆಲವೊಂದು ಅಭಿವೃದ್ಧಿ ಕೆಲಸಗಳಂತೂ ಆಗಿದೆ. ಈಗ ಈ ರೋಡು ಯಾವುದನ್ನ ನಾವು ಈ ಬ ಈ ಮೇನ್ ರೋಡ್ ಇದೆಯಲ್ಲ, ಪಂಚಾಯತಿಂದ ಬಂದಿಲ್ಲ, ಜಿಲ್ಲಾ ಪಂಚಾಯತಿ ಫಂಡ್ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಇಲ್ಲ ಎಲ್ಲ ಮೂರು ಮೂರು ಪೀಸ್ ಮಾಡಿ ಮೂವತ್ತು ಲಕ್ಷ ರೂಪಾಯಿ ಕೆಲಸ ಮಾಡ್ತಿದ್ದು. ಇವ್ರು ಅವ್ರು ಮಾಡಿರೋ ಕೆಲಸ ಮೆಟೀರಿಯಲ್ ದುಡ್ಡು ಎರಡು ವರ್ಷ ಆದ್ಮೇಲೆ ಬಂತು. ಬಂದು ಲೆಕ್ಕ ತೋರಿಸ ನನಗೆ, ಅಣ್ಣ ಇಷ್ಟು ಮಾಡಿ ಇಷ್ಟು ಇಷ್ಟು ಲಾಸ್ ಆಗುತ್ತೆ ನನಗೆ ಅಂತ. ಈ ಮೂವತ್ತು ಲಕ್ಷ ಜನರಲ್ಲಂತೂ ಯಾವುದೇ ಇದರಲ್ಲಿ ಬರ್ಲಿಕ್ಕೆ ಚಾನ್ಸ್ ಇಲ್ಲ. ಜಿಲ್ಲಾ ಪಂಚಾಯತಿಲೂ ಕೊಡಲ್ಲ ಅಷ್ಟು ಅಷ್ಟು ಲಕ್ಷ, ತಾಲೂಕ್ ಪಂಚಾಯತಿ ಇಲ್ಲ, ಪಂಚಾಯತಿ ಇಲ್ಲ. ಉದ್ಯೋಗ ಅದು ಮೂವತ್ತು ಲಕ್ಷ ರೂಪಾಯಿ ಕೆಲಸ ಈ ರೋಡು ಮೂವತ್ತು ಲಕ್ಷದಿಂದ ಇದು ಪಂಚಾಯತಿಂದ ಅಲ್ಲಿವರೆಗೂ ಹೋಯ್ತು. ಒಂದು ರೋಡು ಶಾಶ್ವತ ಕೆಲಸ ಆಯಿತು. ಅದೇ ರೀತಿ ನಮ್ಮ ರೋಡು ಸಿ ಸಿ ರಸ್ತೆ ಅವಾಗ ಜಾಸ್ತಿ ಸಿಕ್ಸ್ಟಿ ಫಾರ್ಟಿ ರೇಷನ್ನು ಕಮ್ಮಿ ಇತ್ತು, ಅವಾಗ ಮಾಡ್ಕೊಂಡು. ಈಗ ಸಿಕ್ಸ್ಟಿ ಫಾರ್ಟಿ ಆಗ್ತಾ ಇಲ್ಲ, ಮ್ಯಾಚ್ ಆಗ್ತಾ ಹೋದಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಈಗ ಏನು ಮಾಡ್ತಾರೆ, ಈಗ ಕೈ ಆಳು ಆಳು ಕೆಲಸ ಎಲ್ಲ ಆಗುತ್ತೆ.
ಕೆರೆ ಹೂಳೆತ್ತದಾಗಲಿ, ಈಗ ಆಲ್ಮೋಸ್ಟು ನಮ್ಮ ಚೆಕ್ ಡ್ಯಾಮ್ಗಳೆಲ್ಲ ಹೂಳೆತ್ತೀವಿ. ಈ ಹೂಳೆತ್ತಿದ ಪ್ರಯೋಜನ ಏನಪ್ಪ ಅಂದ್ರೆ ಒಂದು ನೀರು ಜಾಸ್ತಿ ನಿಂತ್ಕೊಳ್ಳಿ ಅಂತ ಉದ್ದೇಶ. ನಾವು ಯೋಚನೆ ಮಾಡಿದ್ರೆ ಓ ಎಲ್ಲ ಖಾಲಿ ಹೂಳೆತ್ಕೊಂಡು ಅವ್ನ ತೋಟಕ್ಕಂತಾರೆ. ತೋಟದಲ್ಲಿ ಒಂದು ಕಡೆ ಹೂಳೆತ್ತಿ ಹಾಳಾಗಿ ಒಂದು ನೀರು ಜಾಸ್ತಿ ನಿಂತ್ಕೊಂಡ್ರೆ ಒಂದು ಒಂದು ದಿನ ಜಾಸ್ತಿ ನೀರು ಅಂತರ್ಜಲ ಜಾಸ್ತಿ ಆಗುತ್ತೆ. ಆ ಮಟ್ಟಕ್ಕೆ ಎಲ್ಲರೂ ತಮ್ಮ ತಮ್ಮ ತೋಟದ ಪಕ್ಕ ಹಳ್ಳ ಇದ್ದರೆ ಚೆಕ್ ಡ್ಯಾಮ್ ಮಾಡೋದು ಏನೇ ಆಗಲಿ ಅರ್ಜಿ ಕೊಟ್ಟು ಮಾಡಿಸ್ಕೊಂಡ್ರೆ ಒಳ್ಳೇದು. ಸುಮ್ಮನೆ ಬೇರೆಯವ್ರು ಮಾಡ್ತಾರೆ ಅಂತ ಬೇಡ ಅವನಿಗೆ.
ಬೇರೆಯವ್ರು ಮಾಡಲ್ವಲ್ಲಣ್ಣ. ಸೇಮ್ ಈಗ ನೀವು ಹೇಳ್ತೀರಿ, ನಾನು ಹೇಳ್ತೀನಲ್ಲ.
ನೀ ನೀ ಮಾತಾಡೋಕೆ ಬಿಡ್ತೀಯ ತಾನೇ ಮುಚ್ಕೊಂಡು?
ಸರಿ ಸರಿ, ಹೇಳಿ ಹೇಳಿ.
ನೀ ಮಾತಾಡ್ಬೇಕಾದ್ರೆ ಬಿಡ್ತೀಯಲ್ವ?
ಸರಿ, ಹೇಳಿ ಹೇಳಿ ಹೇಳಿ.
ನನ್ನ ಮಾತು ಕೇಳು.
ಇಲ್ಲ, ಎಲ್ಲರೂ ಮಾಡಿಸ್ಕೊಳ್ಳಿ ಅಂದ್ರಲ್ಲ, ಅವರು ಅವ್ರು ಮಾಡಲ್ವಲ್ಲ, ಬರೀ ನಾಲ್ಕು ಜನಕ್ಕೆ ಅಷ್ಟಕ್ಕೆ ಮಾಡೋದು.
ನನ್ನ ಹತ್ರ ಒಂದು ನಿಮಿಷ.
ನಾನೇ ಒಂದು ತಿಂಗಳಿಂದ ಅಲ್ಲಿ ಮೂರು ತಿಂಗಳಾಯ್ತು ದುಡ್ಡು.
ಕೆಲವು ಪಬ್ಲಿಕ್ ಸಮಸ್ಯೆಯಿಂದಾಗಿ ನಮಗೆ ಸಭೆ ಮಾಡಬೇಕು ಸಭೆ ಮಾಡಬೇಕು ಅಂತ ಎಲ್ಲ ಕೋರ್ಲಾಗಿ ಆ ಸಭೆನ ನಾವು ಎರಡು ಸರಿ ಮುಂದೂಡಿದ್ವಿ, ಕೆಲವರೆಲ್ಲ ಗೊತ್ತು. ಬಟ್ ಇವತ್ತು ನಾವೇನಂದ್ರೆ ಇದನ್ನ ಎಂ ಎಸ್ ಅಲ್ಲಿ ಅಪ್ಲೋಡ್ ಮಾಡಬೇಕು. ನರೇಗಾ ವೆಬ್ಸೈಟ್ ಅಲ್ಲಿ ಆ, ಇಂಥ ವರ್ಷದ ಆಡಿಟ್ ಅನ್ನು ಮಾಡಿದ್ದೀವಿ, ಅದನ್ನ ವರದಿನ ನಾವು ಅಪ್ಲೋಡ್ ಮಾಡಿದ್ದೀವಿ ಅಂತ ತೋರಿಸ್ಬೇಕು, ಪಬ್ಲಿಕ್ ಹಿಯರಿಂಗ್ ಮಾಡಬೇಕು. ನಾವು ಇಲ್ಲೊಂದು ಯಾವುದೇ ಒಂದು ಕ್ರಿಯಾಯೋಜನೆ ಮಾಡೋದಾಗ್ಲಿ, ಫಲಾನುಭವಿ ಆಯ್ಕೆ ಮಾಡೋದಾಗ್ಲಿ ಇವಾಗ ಈ ಸಭೆನ ಮಾಡಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನೈದು ಹದಿನೈದು ಹಣಕಾಸಲ್ಲಿ ಏನ್ ಖರ್ಚಾಗಿತ್ತು, ನರೇಗಾದಲ್ಲಿ ಏನ್ ಖರ್ಚಾಗಿತ್ತು, ಮತ್ತೆ ಇದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ರಲ್ಲಿ ಅನಿರ್ಬಂಧಿತ ಅನುದಾನ ಅಂತ ಬರುತ್ತೆ, ಅದು ಅನುದಾನ ಏನ್ ಖರ್ಚಾಗಿತ್ತು, ಆ ವರದಿ ಮಂಡಿಸಕ್ಕೆ ನಾವು ಇವತ್ತು ಮೀಟಿಂಗ್ ಕರೆದಿರೋದು. ನೋಡಿ ಬೇಕಾದ್ರೆ ಕರಪತ್ರ ಓದಿ, ಅದ್ರಲ್ಲಿ ಯಾವ್ದೋ ಒಂದು ಕ್ರಿಯಾಯೋಜನೆ ತಯಾರು ಅದು ಅಂತ ವಿಚಾರ ಇಲ್ಲ. ಅಲ್ಲಿ ನಾಲ್ಕು ಸ್ಕೀಮ್ದು ವರದಿ ಮಂಡಿಸುವಂತದ್ದೇ ಇರೋದಲ್ಲಿ. ಆ ವಿಚಾರವಾಗಿ ಮೊದಲಿಗೆ ನಮಗೆ ಅವಕಾಶ ಮಾಡಿಕೊಡಿ. ಈಗ ಯಾಕಂದ್ರೆ ಎಂ ಎಸ್ ಮಾಡಲೇಬೇಕು. ಇಂಥ ಪಂಚಾಯತಿಲಿ ಈ ವರ್ಷದಲ್ಲಿ ಇಷ್ಟು ಖರ್ಚಾಗಿದೆ, ಇಷ್ಟು ಕಾಮಗಾರಿ ಆಗಿದೆ, ಇಂಥ ಇಲಾಖೆ ಇಷ್ಟು ಖರ್ಚು ಮಾಡಿದೆ ಅಂತೇಳಿ. ಜೊತೆಗೆ ನೀವು ಏನು ಇಲ್ಲಿ ಹಿಯರಿಂಗ್ ಮಾಡ್ತೀರಿ, ಇಲ್ಲಿ ಏನು ಒಂದು ಪ್ರಶ್ನೆ ಮಾಡ್ತೀರಿ, ಅದನ್ನ ನಡವಳಿ ಮಾಡಿ ಸರ್ಕಾರಕ್ಕೆ ನಾವು ಕೊಡುವಂಥದ್ದು, ಮೇಲಧಿಕಾರಿ ಗಮನಕ್ಕೆ ತಗೊಂಡು ಹೋಗುವಂಥದ್ದು ಇಲ್ಲಿ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗ ನಾವು ಲೈವ್ ವಿಡಿಯೋ ಹಾಕಿದ್ವಿ, ಪಂಚಾಯತ್ ನಿರ್ಣಯ ಆಗ್ಬೇಕು ಅಂತ ವಿಡಿಯೋ ಮಾಡ್ತಾ ಇದೀವಿ ನಾವು. ಅದು ಲಿಂಕ್ ಬೇಕಾದ್ರೆ ಶೇರ್ ಮಾಡ್ತೀವಿ. ಮೊದಲು ನಮಗೆ ಇದು ಆಡಿಟ್ ವರದಿ ಮಂಡಿಸಕ್ಕೆ ಆ ಸಭೆ ಅನುಮತಿ ಕೊಡ್ತು ಅಂದ್ರೆ ಮೊದಲು ನಾವು ಕರಪತ್ರ ಓದ್ತೀವಿ, ವರ್ಕ್ ಲಿಸ್ಟ್ ಓದ್ ಹೇಳ್ತೀವಿ. ಆ ಸಂಬಂಧಪಟ್ಟಂಗೆ ಏನಾದ್ರು ಇದ್ರೆ ನಿಮ್ಗೆ ಚರ್ಚೆಗಳಿದ್ರೆ ಸಾರ್ವಜನಿಕವಾಗಿ ಚರ್ಚೆ ಮಾಡಿ, ಆ ವರ್ಕ್ ಆಗಿದೆಯಾ ಇಲ್ವಾ, ಆಗಿಲ್ವಾ, ಯಾಕಾಗಿಲ್ಲ, ಆ ಪ್ರಶ್ನೆ ಇಲ್ಲಿ ಮಾಡ್ಬೋದು, ಅದನ್ನ ಮುಕ್ತವಾಗಿ ಚರ್ಚೆ ಮಾಡ್ಬೋದು. ನಂತರದಲ್ಲಿ ಅಧ್ಯಕ್ಷರ ಮನೆ ಮನೆಗೆ ಈ ತರ ವಿಚಾರನ ಇಲ್ಲಿ ನಾವು ಪಾಯಿಂಟ್ ಇಟ್ಟಿದ್ದೀವಿ. ಅದರಲ್ಲಿ ಈಗ ತಾವು ಹೇಳಿದಂತ ನೀರು ಸಮಸ್ಯೆ, ಚರಂಡಿ ಸಮಸ್ಯೆ, ರಸ್ತೆ ಸಮಸ್ಯೆ ಇರ್ಬೋದು, ಅದನ್ನು ನೀವು ಮುಕ್ತವಾಗಿ ಚರ್ಚೆ ಮಾಡ್ಬೋದು. ಇದನ್ನ ಆಕ್ಚುಲಿ ಗ್ರಾಮ ಸಾಮಾನ್ಯ ಗ್ರಾಮ ಸಭೆ ನಡೆಸಿ ಆ ಇಲಾಖೆ ಒಂದು ಸಂಬಂಧಪಟ್ಟ ಎಲ್ಲ ನ್ಯೂನತೆಗಳಿರ್ಬೋದು, ಅಭಿಪ್ರಾಯಗಳನ್ನ ತಗೊಂಡು ಅದನ್ನ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಭೆ ಮಾಡ್ಬೇಕಿತ್ತು, ಸಾಮಾನ್ಯ ಗ್ರಾಮ ಸಭೆ ಅಂತ ಹೇಳಿ. ವರ್ಷದಲ್ಲಿ ಆರು ತಿಂಗಳು ಒಂದೊಂದು ಸಭೆ ಮಾಡ್ಬೇಕಂತದ್ದು ಇಲ್ಲ. ಕುಂದುಕೊರತೆಗಳು ನೀವು ಅವ್ರ ಮುಂದೆ ಹೇಳಿ ಚರ್ಚೆ ಮಾಡಿ ಒಂದು ಸಭೆ ಕರೀರಿ ಅಂತಂದ್ರೆ ಸಭೆ ಕರೀತಾರೆ. ಸಭೆ ಕರೆದಾಗ ತಾವೆಲ್ಲರೂ ಸಾರ್ವಜನಿಕರು ಇರ್ತೀರಿ, ಎಲ್ಲ ಮೆಂಬರ್ ಇರ್ತೀವಿ, ಎಲ್ಲ ಕೂತ್ಕೊಂಡು ನಿಮ್ಮ ಒಂದು ಸಮಸ್ಯೆಗಳನ್ನ ಅಲ್ಲಿ ಆ, ಒಂದು ತೀರ್ಮಾನ ಮಾಡಿ ಅದ ಅದರಂತೆ ನಾವು ಕ್ರಮ ಮಾಡಬಹುದು. ಆ, ಈಗ ನಮ್ಮ ಮೊದಲಿಗೆ ನಮಗೆ ಈ ಅಜೆಂಡಾ ಏನೈತೆ ಅಜೆಂಡಾ ಪ್ರಕಾರದಲ್ಲಿ ವರದಿ ಮಂಡಿಸೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಆ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ, ಸಭೆ ಏನೋ ತೀರ್ಮಾನ ಕೊಡುತ್ತೋ ಅದರ ನಂತರ ಅದರ ನಂತರ ನಾವು ಕೆಲಸ ಮಾಡುವಂಥದ್ದು ಆಗುತ್ತೆ.
ಒಪ್ಪಿಗೆ ಅಂದ್ರೆ ನಾವೀಗ ಮೀಟಿಂಗಿಂದ ವರ್ಕ್ ಲಿಸ್ಟ್ ಎಲ್ಲ ಓದ್ ಹೇಳ್ತೀವಿ. ಆ ಮಧ್ಯದಲ್ಲಿ ನೀವು ಲಿಸ್ಟಲ್ಲಿ ಮಾಡ್ಕೊಳ್ಳಿ, ನೀವು ಸಮಸ್ಯೆ ಲಿಸ್ಟ್ ಮಾಡ್ಕೊಳ್ರಿ. ಎಲ್ಲರೂ ಇಲ್ಲೇ ಅಂದ್ರೆ ಆ, ನಮ್ಮೆಲ್ಲ
ಎಲ್ಲ ವರ್ಕ್ ಆಗಿದೆ ಅಂತ ಬರ್ಕೊಳ್ಳಿ.
ಎಲ್ಲ ಮತ್ತೆಲ್ಲ ಫೈಂಡ್ ಔಟ್ ಮಾಡಿ ನೀವು
ನೀವು ನೋಡ್ಬೇಕು ಅದನ್ನ ನಮ್ಗೆ ನೀವು ಹೋದ ವರ್ಷ
ನಾವು ಇವತ್ತಿನಲ್ಲ ಸರ್,
ಚರ್ಚೆ ಮಾಡಿ, ನಿಮ್ಮದು ನೋಟ್ ಮಾಡ್ತೀವಿ, ಪಾಯಿಂಟ್ ಮಾಡ್ಕೊತೀವಿ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರ ಸರ್ ಇಲ್ಲಿ?
ಇಲ್ಲ ಅದಕ್ಕೆ ನೀವು
ಇಲ್ಲ ಮತ್ತೆ ಇಲ್ಲದೆ ಹೆಂಗ್ ಮಾಡ್ತಾರೆ?
ಸರ್ ಸರ್ ನೀವು ನಿಮ್ಮ ಸಭೆ ಮಾಡೋ
ಈಗ ಬಂದವರು ನೋಡಿ, ಅಧಿಕಾರಿಗಳು ಬಂದವರಲ್ಲ, ಇದು ಇದು ಪಂಚಾಯತಿಲಿ ಇದು.
ಇರಬೇಕು, ಒಂದ್ ಬೋರ್ಡ್ ಇರ್ಬೇಕಲ್ಲ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ವಾರ್ಡ್ ಸಭೆ ಮಾಡಬೇಕು.
ಮತ್ತೆ
ವಾರ್ಡ್ ಸಭೆಯಲ್ಲಿ ಏನೇನು ಬರುತ್ತೆ ಸಮಸ್ಯೆನೆಲ್ಲ ಅದು ಹಾಕಿದ್ರು, ಈಗ ನೋಡ್ಲಿಲ್ಲ ನಾನು, ಸಾರಿ, ತರಿಸ್ತಾ ಇದ್ದೀನಿ.
ಏನಕ್ಕೆ ಹಾಕಿದ್ರಿ ಎರಡು ಬೋರ್ಡು? ಮತ್ತೆ
ಬೆಳಗ್ಗೆ ತರಿಸ್ತಾ ಇದ್ದೀನಿ.
ಇವರು ಇವ್ರ ಸಮಸ್ಯೆ ಕೇಳಕ್ ಬಂದಿರೋರು ಎಲ್ಲ ಆ ಸಭೆಯವರು.
ಒಪ್ಕೊಳ್ತೀವಿ. ಈ ಆಡಿಟ್ ಮಾತ್ರ ನಾವು ಬೇರೆ ಮಾಡ್ತೀವಿ, ಆಯ್ತು.
ಈ ಸಭೆಯವರು ಯಾರಿದ್ದಾರೆ ಇಲ್ಲಿ?
ಹಾ, ಆಯ್ತು ಸರ್, ಹೇಳಿ.
ಈ ಸಭೆಯವರು ಯಾರಿದ್ದಾರೆ ಸರ್ ಇಲ್ಲಿ?
ಈ ಸಭೆಯಲ್ಲಿ ಅನುಷ್ಠಾನ ಮಂಡಳಿಯ ಅಧ್ಯಕ್ಷರು, ಮೆಂಬರ್ಗಳು
ಅಲ್ಲೇನಿದೆ ಸರ್?
ಬೇರೆ ಇಲಾಖೆಯವ್ರು ಯಾರು ಬೇಡವಾ ನಿಮಗೆ? ಈಗ ನನಗೆ ಸಮಸ್ಯೆ ಅದ.
ಇಲಾಖೆಯಲ್ಲಿ ನಾವು ಅದೇ ಇದೆ. ಈ ಇಲಾಖೆ ಸಂಬಂಧಪಟ್ಟಾಗೆ ನಾನು ಕೃಷಿ ಇಲಾಖೆದು ಒಂದು ಬರ್ಕೊಂಡಿದ್ದೀನಿ, ಅರಣ್ಯ ಇಲಾಖೆದು ಬರ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ವರ್ಕ್ ಲಿಸ್ಟ್ ಓದಿ ಹೇಳ್ತೀನಿ. ಏನ್ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ನಡವಳಿ ಮಾಡ್ತೀವಿ. ಈಗ ಸರ್ ಮೂಲಕ ನಾವು ಅವ್ರ ಗಮನಕ್ಕೆ ಕರ್ಕೊಂಡು ಹೋಗ್ತೀವಿ. ಇಲ್ಲಿ ನಾವು ಆಡಿಟ್ ಆಗಿರೋ ದುಡ್ಡು ಖರ್ಚಾಗಿರೋ ದುಡ್ಡಿಗೆ ನಾವೇನು ಅದು ಅಲ್ಲಿ ನಿಮ್ಮ ಸಲಹೆ ಕೊಡ್ತೀರಿ, ಏನ್ ತಪ್ಪಾಗಿದೆ ಅನ್ನೋದನ್ನ ನಾವು ನೋಟ್ ಮಾಡೋದಷ್ಟೇ ಇಲ್ಲಿ ವಿಚಾರ. ನೀವು ಏನ್ ನ್ಯೂನತೆ ಹೇಳಿದ್ರು ನಾವು ಬರಿತೀವಿ, ನಮಗೆ ಅಧಿಕಾರ ಇದೆ, ನಾವು ಬರಿತೀವಿ, ಸ್ವತಂತ್ರವಾಗಿದ್ದೀವಿ, ನಾವು ಬರಿತೀವಿ, ಅದನ್ನ ಅಪ್ಲೋಡ್ ಮಾಡ್ತೀವಿ. ಸಭೆ ತೀರ್ಮಾನನೇ ಅಂತಿಮ ಆಗುತ್ತೆ. ಇಲ್ಲಿ ವರದಿ ಮಂಡಿಸ್ತೀವಿ ಇವಾಗ, ಓಕೆನಾ? ಕರಪತ್ರ ಓದ್ ಹೇಳ್ತೀವಿ ನೋಡಿ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಯಾರು
ಕರಪತ್ರ ಬೇಡಿ ಸರ್. ಇಲ್ಲಿ ಬಂದಿರೋ ಜನಗಳು ಆ ಸಭೆಗೆ ಬಂದಿದ್ದಾರೆ ಕೇಳಿ ನೋಡಿ ನೀವೇ.
ಸಭೆಗಂತ ಬಂದಲ್ಲ,
ಈಗ ಓದ್
ಹಾ, ಹೇಳಿ ಸರ್. ಬಂದ್ ಅಲ್ಲ, ಅವ್ರು ಗೊತ್ತಾ ಸಭೆ ಬಗ್ಗೆ ಏನಾರು ಕೇಳಿ ನೀವು.
ಸಭೆ ಏನ್ ಸಭೆ ಮಾಡ್ತಾ ಇದೀವಿ ಅಂತ ಓದೋದ್ರ ತಾನೇ ಗೊತ್ತಾಗ್ತದೆ ಜನಕ್ಕೆ.
ಓದ್ತಿ ಅವರು ಕೆಲಸ ಆಗಿಲ್ಲ ಅಂದ್ರೆ ಕೆಲಸ.
ಇಲ್ಲೂ ಏನಾದ್ರು ಲೋಪದೋಷಗಳಿದ್ರೆ ಅದು ಇಮಿಡಿಯೇಟ್ ಅನ್ನ ಏನ್ ಮಾಡ್ಬೇಕು ಅಂತ ಮಾಡ್ತೀವಿ ಮೀಟಿಂಗ್.